Pratidina Devara Vakya.
ಲೂಕನು ಬರೆದಂಥ ಸುವಾರ್ತೆ 24ನೇ ಅಧ್ಯಾಯ 17ನೆಯ ವಾಕ್ಯ. ಆತನು ಅವರನ್ನು, ನೀವು ಮಾರ್ಗದಲ್ಲಿ ಹೋಗುತ್ತಾ ಚರ್ಚಿಸಿ ಮಾತನಾಡಿಕೊಳ್ಳುವ ಈ ಸಂಗತಿಗಳೇನು ಎಂದು ಕೇಳಲು ಅವರು ದುಃಖ ಮುಖವುಳ್ಳವರಾಗಿ ನಿಂತರು. ಈ ವಾಕ್ಯದಲ್ಲಿ ಪುನರುತ್ಥಾನನಾದ ಯೇಸು ಕ್ರಿಸ್ತನು ತನ್ನ ಶಿಷ್ಯರಿಗೆ ತನ್ನನ್ನು ಪ್ರಕಟಿಸಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಇಬ್ಬರು ಶಿಷ್ಯರು ಎಮ್ಮಾಹು ಎಂಬಂಥ ಒಂದು ಹಳ್ಳಿಗೆ ಪ್ರಯಾಣ ಮಾಡುತ್ತಾ ಇರುವಾಗ ಮಾರ್ಗದಲ್ಲಿ ನಡೆದಂಥ ಸಂಗತಿಗಳ ವಿಷಯವಾಗಿ, ಅಂದರೆ ಯೇಸುಕ್ರಿಸ್ತನ ವಿಷಯವಾಗಿ ಸಂಭಾಷಣೆ ಮಾಡಿಕೊಂಡು ಪ್ರಯಾಣ ಮಾಡುತ್ತಾ ಇದ್ದರು. ಪುನರುತ್ಥಾನನಾದ ಯೇಸುಕ್ರಿಸ್ತನು ಕೂಡ ಅವರೊಟ್ಟಿಗೆ ಸೇರಿ ಪ್ರಯಾಣ ಮಾಡುತ್ತಾ ಅವರೊಟ್ಟಿಗೆ ಸಂಭಾಷಣೆಯನ್ನ ಮಾಡುವುದಕ್ಕೆ ಪ್ರಾರಂಭಿಸಿ, ನೀವು ಈ ಮಾರ್ಗದಲ್ಲಿ ಹೋಗುತ್ತಾ ಚರ್ಚಿಸಿ ಮಾತನಾಡಿಕೊಳ್ಳುವ ಈ ಸಂಗತಿಗಳೇನು ಎಂಬುದಾಗಿ ಕೇಳಿದ ಕೂಡಲೇ ಅವರು ದುಃಖದ ಮುಖವುಳ್ಳವರಾಗಿ ನಿಂತರು ಎಂಬುದಾಗಿ ವಾಕ್ಯವು ಹೇಳುತ್ತದೆ. ಅಂದರೆ ಪುನರುತ್ಥಾನನಾದ ಯೇಸುಕ್ರಿಸ್ತನವರೊಟ್ಟಿಗೆ ಮಾತನಾಡಿದರೂ ಕೂಡ ಅವರದನ್ನು ಗ್ರಹಿಸಿಕೊಳ್ಳದೆ ಯೇಸುಕ್ರಿಸ್ತನು ಸತ್ತು ಹೋದನು, ಆತನನ್ನು ಸಮಾಧಿ ಮಾಡಲಾಯಿತು ಎಂಬಂಥ ವಿಷಯವನ್ನೇ ಹೃದಯದಲ್ಲಿಟ್ಟುಕೊಂಡು ಅದನ್ನೇ ಯೋಚಿಸುತ್ತಾ ಜೀವಿಸಿದಂಥ ನಿಮಿತ್ತವಾಗಿ ಆ ದಿವಸಗಳಲ್ಲಿ ಯೇಸುಕ್ರಿಸ್ತನ ಕುರಿತಾಗಿ ಕೇಳಿದ ಕೂಡಲೇ ಅವರು ದುಃಖ ಮುಖವುಳ್ಳವರಾಗಿ ನಿಂತುಕೊಂಡರು. ಇನ್ನೂ ಸ್ಪಷ್ಟವಾಗಿ ಹೇಳಬೇಕೆಂದರೆ ಯೇಸುಕ್ರಿಸ್ತನು ಸತ್ತು ಹೋದನು ಎಂಬಂತ ಒಂದು ವಿಷಯ ಮಾತ್ರವೇ ಅವರಿಗೆ ತಿಳಿದಿತ್ತು. ಆದರೆ ಆತನು ಪುನರುತ್ಥಾನನಾಗಿ ಎದ್ದಿದ್ದಾನೆ ಎಂಬುದನ್ನು ತಿಳಿಯದೆ ಜೀವಿಸುತ್ತಾ ಇದ್ದರು. ಈ ದಿವಸಗಳಲ್ಲಿ ಕೂಡ ಅನೇಕರು ಇದೇ ರೀತಿಯಂತ ಪರಿಸ್ಥಿತಿಯಲ್ಲಿ ಇದ್ದಾರೆ. ಈಗ ಯೇಸುಕ್ರಿಸ್ತನು ಪುನರುತ್ಥಾನನಾಗಿರುವುದು ರಹಸ್ಯವಲ್ಲ, ಅದು ಬಹಿರಂಗವಾಗಿದೆ. ಅದನ್ನು ಅರಿತುಕೊಂಡೇ ರಕ್ಷಣಾ ಅನುಭವದೊಳಗೆ ಬರುವಂಥದ್ದು. ಆದರೆ ತಮ್ಮ ಜೀವಿತದ ಕಷ್ಟಗಳ ಮಧ್ಯದಲ್ಲಿ, ಸಮಸ್ಯೆಗಳ ಮಧ್ಯದಲ್ಲಿ ಅವರು ಹಾದು ಹೋಗುವಾಗ ದೇವರು ಬಂದು ಮಾತನಾಡುವುದನ್ನು ಅವರಿಗೆ ಗ್ರಹಿಸಿಕೊಳ್ಳುವುದಕ್ಕಾಗಲಿ, ದೇವರ ಸ್ವರವನ್ನ ಕೇಳಿ ಅದರಲ್ಲಿ ಸಂತೋಷ ಪಡುವುದಕ್ಕಾಗಲಿ, ಅದರಲ್ಲಿ ನಂಬಿಕೆಯನ್ನ ಇಡುವುದಕ್ಕಾಗಲಿ ಅನೇಕರಿಗೆ ಸಾಧ್ಯವಾಗುವುದಿಲ್ಲ. ತಾವು ಚರ್ಚಿಸುತ್ತಿರುವಂತಹ ವಿಷಯಗಳ ಕುರಿತಾಗಿ ಏನಾದರೂ ಪ್ರಶ್ನೆಯನ್ನ ಕೇಳಿದರೆ ದುಃಖಿಸುತ್ತಾರೆ, ದುಃಖ ಉಕ್ಕಿ ಬರುತ್ತದೆ, ಕಣ್ಣೀರು ಬರುತ್ತದೆ. ಆದರೆ ಯೇಸುಕ್ರಿಸ್ತನನ್ನ ಗ್ರಹಿಸಿಕೊಳ್ಳುವುದನ್ನ ಅನೇಕ ಜನರು ಮರೆತು ಬಿಡುತ್ತಾರೆ. ಆದ್ದರಿಂದ ಈ ದಿವಸಗಳಲ್ಲಿ ಒಂದು ವಿಷಯ ನಿಮ್ಮ ಹೃದಯದಲ್ಲಿ ಬಹಳ ಆಳವಾಗಿ ದೃಢವಾಗಿ ನೆಲೆಗೊಂಡಿರಲಿ. ಯೇಸು ಕ್ರಿಸ್ತನು ಶಿಲುಬೆಯಲ್ಲಿ ನಿಮಗೋಸ್ಕರ ನಿಮ್ಮ ಎಲ್ಲ ಪಾಪಗಳನ್ನ, ಶಾಪಗಳನ್ನ, ದ್ರೋಹಗಳನ್ನ, ದೇವರಿಗೆ ವಿರೋಧವಂತ ಸಕಲ ಕಾರ್ಯಗಳನ್ನು ಕೂಡ ಹೊತ್ತು ತೀರಿಸಿದನು. ಅಷ್ಟು ಮಾತ್ರವಲ್ಲ, ನಿಮ್ಮ ಜೀವಿತವನ್ನ ವಿಶೇಷವಾಗಿ ಆಶೀರ್ವದಿಸಿ, ತಡೆಗಳನ್ನು ನೀಗಿಸಿ, ಕರ್ತನ ಉದ್ದೇಶಾನುಸಾರವಾಗಿ ಪರಿಪೂರ್ಣವಾಗಿ ಆಶೀರ್ವದಿಸಿ ಘನಪಡಿಸುವಂತೆ ಪುನರುತ್ಥಾನನಾಗಿ ಕೂಡ ಎದ್ದಿದ್ದಾನೆ. ಆದ್ದರಿಂದ ಆತನು ಈಗ ನಿಮ್ಮೊಟ್ಟಿಗೆ ಸಂಚರಿಸುವಾಗ ಪುನರುತ್ಥಾನನಾದವನಾಗಿ, ಅಂದರೆ ನಿಮ್ಮನ್ನು ಆಶೀರ್ವದಿಸುವಂಥ ದೇವರಾಗಿಯೇ ಸಂಚರಿಸುತ್ತಾ ಇರುವಂಥದ್ದು. ನಿಮ್ಮ ಪ್ರತಿಯೊಂದು ಕಷ್ಟಗಳಿಗೆ, ಪ್ರತಿಯೊಂದು ದುಃಖಗಳಿಗೆ, ಪ್ರತಿಯೊಂದು ತಡೆಗಳಿಗೆ, ವಿರೋಧಗಳಿಗೆ, ಅಸಾಧ್ಯತೆಗಳಿಗೆ, ಅನಾರೋಗ್ಯಗಳಿಗೆ ಆತನಲ್ಲಿ ಬಿಡುಗಡೆ ಉಂಟು. ನಿಮ್ಮ ದುಃಖವನ್ನು ಸಂತೋಷವಾಗಿ ಮಾರ್ಪಡಿಸುವಂಥ ಯೇಸು ಕ್ರಿಸ್ತನು ನಿಮ್ಮೊಂದಿಗೆ ಇರುವುದರಿಂದ ಯಾವ ವಿಷಯಗಳ ಕುರಿತಾಗಿಯೂ ಭಯಪಡದೆ, ಚಿಂತೆಗಳಿಗೆ ಒಳಗಾಗಿ, ನಿರಾಸೆಗಳಿಗೆ ಅವಕಾಶವನ್ನು ಕೊಡದೆ, ಜೀವದಿಂದ ಎದ್ದಿರುವಂಥ ಯೇಸು ಕ್ರಿಸ್ತನ ಮೇಲೆ ನಂಬಿಕೆಯನ್ನು ಇಟ್ಟು ಆತನೊಟ್ಟಿಗೆ ಜೀವಿತವನ್ನು ನಡೆಸುವುದಾದರೆ, ಆತನು ಹೇಳುವುದನ್ನು ಗಮನಿಸಿ ಕೇಳುವುದಕ್ಕೆ ಜೀವಿತವನ್ನು ಸಮರ್ಪಿಸುವುದಾದರೆ ನಿಶ್ಚಯವಾಗಿ ಭಯವು ನೀಗಿ ಆಶೀರ್ವಾದ ಉಂಟಾಗುತ್ತದೆ, ದುಃಖವು ನೀಗಿ ಆನಂದ ಬರುತ್ತದೆ. ವಿಶೇಷವಾದಂಥ ಕರ್ತನ ಮೇಲುಗಳನ್ನು ಜೀವಿತಗಳಲ್ಲಿ ನಿಶ್ಚಯವಾಗಿ ಅನುಭವಿಸಬಹುದಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ಪುನರುತ್ಥಾನನಾದ ಯೇಸು ಕ್ರಿಸ್ತ ನಿಮ್ಮ ಸಂಗಡ ಇದ್ದಾನೆ, ನಿಮ್ಮ ಸಂಗಡ ನಡೆಯುತ್ತಾ ಇದ್ದಾನೆ, ನಿಮ್ಮೊಟ್ಟಿಗೆ ಮಾತನಾಡುತ್ತಾ ಇದ್ದಾನೆಂಬುದನ್ನು ಗ್ರಹಿಸಿಕೊಳ್ಳುವುದಾದರೆ ಕರ್ತನ ಶ್ರೇಷ್ಠವಾದಂಥ ಆಶೀರ್ವಾದಗಳನ್ನು, ಮೇಲುಗಳನ್ನು ಹೊಂದಬಹುದು ಎಂಬುದನ್ನು ತಿಳಿದು ಆತನ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಎಮ್ಮಾಹೂರಿಗೆ ಪ್ರಯಾಣ ಮಾಡುತ್ತಿದ್ದಂಥ ಶಿಷ್ಯರಿಗೆ ತಮ್ಮೊಟ್ಟಿಗೆ ಮಾತನಾಡುತ್ತಾ ಇರುವ ಆತನು ಜೀವದಿಂದ ಪುನರುತ್ಥಾನನಾಗಿ ಎದ್ದಂಥ ಯೇಸು ಕ್ರಿಸ್ತನೆಂಬಂಥ ಅರಿವಿಲ್ಲದೆ ಇದ್ದದ್ದರ ನಿಮಿತ್ತವಾಗಿ, ಅದನ್ನು ಅವರು ಗ್ರಹಿಸಿಕೊಳ್ಳದೇ ಇದ್ದದರ ನಿಮಿತ್ತವಾಗಿ, ನೀವು ಮಾರ್ಗದಲ್ಲಿ ಹೋಗುತ್ತಾ ಚರ್ಚಿಸುತ್ತಾ ಮಾತನಾಡುತ್ತಿರುವಂಥ ಈ ಸಂಗತಿಗಳೇನೆಂಬುದಾಗಿ ಯೇಸು ಕ್ರಿಸ್ತನು ಕೇಳಿದ ಕೂಡಲೇ ಅವರಿಗೆ ಅಪ್ಪ ದುಃಖ ಉಂಟಾಯಿತು. ತಾವು ಮಾತನಾಡುತ್ತಾ ಇದ್ದಂಥ ವಿಷಯದ ಕುರಿತಾಗಿ ಅವರು ದುಃಖಿಸುವವರಾಗಿ ಕಂಡು ಬಂದರು. ಈ ದಿವಸಗಳಲ್ಲಿ ಕರ್ತನೆ, ನಮ್ಮ ಜೀವಿತದಲ್ಲಿ ನಾವು ಅನೇಕ ವಿಷಯಗಳ ಕುರಿತಾಗಿ ಯೋಚಿಸಿ ಮಾತನಾಡುತ್ತಾ ಅದರ ಕುರಿತಾಗಿ ಕರ್ತನೆ ಚಿಂತಿಸಿ ಮುನ್ನಡೆಯುತ್ತಾ ಇರುವಾಗ, ನೀನಪ್ಪ ಪುನರುತ್ಥಾನನಾದ ದೇವರಾಗಿ ನಮ್ಮೊಂದಿಗೆ ಇದ್ದೀಯಾ, ನಡೆಯುತ್ತಾ ಇದ್ದೀಯಾ, ನಮ್ಮೊಟ್ಟಿಗೆ ಮಾತನಾಡುತ್ತಾ ಇದ್ದೀಯಾ ಎಂಬುದನ್ನು ಗ್ರಹಿಸಿಕೊಳ್ಳುವುದಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ಅದರ ಮೂಲಕವಾಗಿ ನಮ್ಮ ದುಃಖವು ಆನಂದವಾಗಿ ಬದಲಾಗುತ್ತದೆ. ಅದನ್ನು ಗ್ರಹಿಸಿಕೊಂಡರೆ ಅಪ್ಪ ನೀನು ಪುನರುತ್ಥಾನದ ಶಕ್ತಿಯನ್ನ ಜೀವಿತಗಳಲ್ಲಿ, ಕುಟುಂಬಗಳಲ್ಲಿ ಅನುಭವಿಸಬಹುದು. ತಡೆಗಳು ನೀಗುತ್ತದೆ, ಅನಾರೋಗ್ಯಗಳು ನೀಗುತ್ತದೆ, ವಿಶೇಷ ಆಶೀರ್ವಾದ ಮೇಲುಗಳು ಜೀವಿತದಲ್ಲಿ ಉಂಟಾಗುತ್ತದೆ ಎಂಬುದನ್ನು ತಿಳಿದು ಮುಂದುವರಿಯುವುದಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ತಡೆಗಳು ನೀಗಲಿ ಕರ್ತನೆ. ಇದುವರೆಗೂ ಅಪ್ಪ ಸ್ತೋತ್ರ ಜೀವಿತದಲ್ಲಿ ಹೊಂದಲಾಗದೇ ಇರುವಂತಹ ಆಶೀರ್ವಾದಗಳು, ಮೇಲುಗಳು, ಅದರ ಬಾಗಿಲುಗಳು ತೆರೆಯಲ್ಪಡಲಿ, ಆಶೀರ್ವಾದ ಮೇಲುಗಳು ಉಂಟಾಗಲಿ. ನಿನ್ನ ಮಕ್ಕಳನ್ನು ಶ್ರೇಷ್ಠವಾಗಿ ಆಶೀರ್ವದಿಸಿ ಸಂತೋಷ ಪಡಿಸಪ್ಪ. ನಿನ್ನ ಆ ರೀತಿಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲೋ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.